ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಯೇಸು ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧವಾದ ಜೀವಿತವನ್ನು ಜೀವಿಸಿ ನಮ್ಮೆಲ್ಲರಿಗೆ ಕೃಪೆ ಕೊಟ್ಟು ಸಿಲುಬೆ ಹತ್ತಿ ರಕ್ತ ಸುರಿಸಿ ನಮ್ಮ ಪಾಪವೆಲ್ಲ ತೊಳೆದು ನಮ್ಮ ಹೃದಯವನ್ನು ಶುದ್ಧಿ ಮಾಡಿ ಪರಲೋಕದಲ್ಲಿ ತಂದೆಯ ಹತ್ರ ಹೃದಯದಲ್ಲಿ ಕೂತ್ಕೊಂಡಿದ್ದಾನೆ. ಯಾಕೆ ಅಂದರೆ ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಶತ್ರು ನನ್ನ ಪಾದಕ್ಕೆ ಬರುವಾಗ ನೀನು ಕೂತ್ಕೋ, ನೀನು ರೆಸ್ಟ್ ತಗೋ. ಏನಪ್ಪ, ಲೋಕದಲ್ಲಿ ಎಲ್ಲ ಪಾಪಿಷ್ಠಿವಾದ ಜೀವಿತವನ್ನು ಜೀವಿಸ್ತಾ ಇದ್ದಾರಲ್ಲ, ನಾನು ಹೇಗೆ ನನಗೆ ನಿದ್ದೆ ಬರುತ್ತೆ, ಹೇಗೆ ಕೂತ್ಕೋ ಅಂತಂದು ಹೇಳ್ತಾ ಇದೀಯಾ ಅಂತಂದು ಏಸಯ್ಯ ತಂದೆಗೆ ಹೇಳ್ತಾ ಇದ್ರೆ, ನೀನು ಮೌನವಾಗಿ ಇರು, ನನ್ನ ಪಾದಕ್ಕೆ ಶತ್ರು ಬರ್ತಾನೆ ಅಂದರೆ ಕ್ರಿಸ್ತು ರಕ್ತದಲ್ಲಿರುವ ತೊಳೆದಿರುವ ಪ್ರತಿ ಒಬ್ಬರೂ ದೇವರ ಮಹಿಮೆಯನ್ನು ನೋಡಬೇಕು, ಯುದ್ಧ ಮಾಡಬೇಕು. ಯುದ್ಧ ಮಾಡಿದಾಗ ನೀವು ಜಯಿಸ್ತೀರಾ, ಜಯ ಜೀವಿತೆಯನ್ನು ಪಡೆಯುತ್ತೀರಾ. ಸೃಷ್ಟಿಸಿದ ಜೀವವು ದೇವರು ನಮ್ಮನ್ನು ಸೃಷ್ಟಿಸಿದ್ದಾರೆ. ಕುಂದಿ ಹೋಗಬಾರದು ನಾವು. ಅವಮಾನ, ನಿಂದೆ ಎಲ್ಲ ವಿಷಯದಲ್ಲಿ ನೀನು ಕುಂದಿ ಹೋದಾಗ ಹೇಗೆ ಯುದ್ಧ ಮಾಡ್ತೀಯ? ಯುದ್ಧ ಮಾಡಬೇಕು ಅಂದರೆ ಶತ್ರುವು ನಿಮ್ಮನ್ನು ಕಾಯ್ಕೊಂಡಿದ್ದಾನೆ, ಯಾರನ್ನು ನುಂಗಬೇಕು ಅಂತ ತಿರುಗಾಡ್ತಾ ಇದ್ದಾನೆ, ಹೆಂಗೆ ನುಂಗಬೇಕು ಅಂತ ತಿರುಗಾಡ್ತಾ ಇದ್ದಾನೆ. ಏಕೆಂದರೆ ದೇವರ ಪ್ರಸನ್ನತೆ ನಮ್ಮ ಮೇಲಿಲ್ಲದ್ರೆ ನುಂಗಿಬಿಡ್ತಾನೆ. ನೋಡ್ರಿ, ಯೆಶಾಯ ಗ್ರಂಥ 57:15ರಲ್ಲಿ ಶಾಶ್ವತದಲ್ಲಿ ಶಾಶ್ವತದಲ್ಲಿ ನಿತ್ಯ ನಿವಾಸಿಯಾದ ಮಹೋನ್ನತನು ಹೀಗನ್ನುತ್ತಾನೆ, ಉನ್ನತ ಲೋಕವೆಂಬ ಪವಿತ್ರಾಲಯ ವಾಸಿಸುವ ನಾನು ಜಜ್ಜಿ ಹೋದ ದೀನ ಮನಸ್ಸು ನೊಂದಿದವರು ಇದ್ದುಕೊಂಡು. ಜಜ್ಜಿ ಹೋದ ದೀನ ಮನಸ್ಸು ಯಾರಿಗಿದನೋ ಅವ್ರ ಹತ್ರ ನಾನು ನಿವಾಸಿಸ್ತೀನಿ. ದೀನನ ಆತ್ಮವನ್ನು, ಜಜ್ಜಿ ಹೋದ ಮನಸ್ಸನ್ನು ಉಜ್ಜೀವಿಸುವ ನಾಗಿದ್ದೇನೆ. ದೇವರು ಕೊಡುವ ಸೌಕರ್ಯ ರಕ್ಷಣೆ. ರಕ್ಷಣೆಯಿಂದ ಯೇಸು ರಕ್ತದಿಂದ ನೀನು ನಿನ್ನ ಪಾಪಗಳನ್ನು ಬಯಸಿದಾಗ ನಿನಗೆ ರಕ್ಷಣೆ ಸಿಗುತ್ತೆ. ದೇವರು ಕೊಡುವ ಸೌಕರ್ಯವೇ ರಕ್ಷಣಾ.
ದೀನ ಮನಸ್ಸಿನಲ್ಲಿ, ಜಜ್ಜಿ ಹೋದ ದೀನ ಮನಸ್ಸಿನಲ್ಲಿ ನಾನು ನಿವಾಸ ಮಾಡ್ತೀನಿ ಅಂತಂದು ಯೇಸು ಕ್ರಿಸ್ತನ ದಿನ ದಿವಸ ಹೇಳ್ತಾ ಇದ್ದಾನೆ. ನಾನು ಮಹೋನ್ನತನು, ಉನ್ನತವಾದ ಸ್ಥಳದಲ್ಲಿ ನಿವಾಸಿಸ್ತೀನಿ, ನಿತ್ಯ ನಿವಾಸವಾದ ಶಾಶ್ವತವಾದ ಲೋಕದಲ್ಲಿ ನಿವಾಸ ಮಾಡುವನು. ಆದರೆ ಜಜ್ಜಿ ಹೋದ ಮನಸ್ಸಿನಲ್ಲಿ ನಾನು ನಿವಾಸ ಮಾಡ್ತೀನಿ, ಜಜ್ಜಿ ಹೋದ ಮನಸ್ಸಿನಲ್ಲಿ ನಾನು ನಿವಾಸ ಮಾಡ್ತೀನಿ ಅಂತಂದು ಹೇಳ್ತಾ ಇದ್ದೀನಲ್ಲ. ಯಾರಿಗೆ ವಿನಯ ಮನಸ್ಸು ಇದೆ, ತಾಳ್ಮೆ ಇದೆ, ಸಾತ್ವಿಕವಾದ ಮನಸ್ಸು ಯಾರಿಗಿದೆ? ಸಂಘವು ಸಭೆಯು ಒಂದು ತಿಳ್ಕೋಬೇಕು, ಯುದ್ಧ ಮಾಡಬೇಕು. ಸೈತಾನನು ಯಾರನ್ನು ನುಂಗಬೇಕು ಅಂತಂದು ತಿರುಗಾಡ್ತಾ ಇದ್ದಾನೆ. ನೀವು ಮೊದಲು ತಿಳ್ಕೋಬೇಕು ಎಂದರೆ ಸೈತಾನನು ಯಾರನ್ನು ನುಂಗಬೇಕು? ದೇವರೇನ ಏನು ಹೇಳ್ತಾ ಇದ್ದಾನೆ ಅಂದರೆ, ನಿನಗೆ ಶತ್ರು ಬಲವೆಲ್ಲದ ಮೇಲೆ ನಿನಗೆ ಅಧಿಕಾರ ಕೊಟ್ಟಿದ್ದೀನಿ, ನೀನು ಶತ್ರುಕ್ಕಿಂತ ಶಕ್ತಿ ಉಳ್ಳವನಾಗಬೇಕು ಅಂತಂದು ನಾನು ನೋಡ್ತಾ ಇದ್ದೀನಿ. ಅವನ ಹತ್ರ ಸೋತು ಹೋದರೆ ನೀನು ನರಕಕ್ಕೆ ಹೋಗ್ತೀಯಾ. ಯಾಕೆಂದರೆ ನನ್ನ ತೀರ್ಮಾನವೇನೆಂದರೆ, ಶತ್ರು ಬಲದ ಮೇಲೆ ನಿನಗೆ ಅಧಿಕಾರ ಕೊಟ್ಟಿದ್ದೀನಿ, ಕೃಪೆ ಕೊಟ್ಟಿದ್ದೀನಿ, ದಯೆ ಕೊಟ್ಟಿದ್ದೀನಿ, ಕರುಣೆ ಕೊಟ್ಟಿದ್ದೀನಿ, ಇಷ್ಟು ನಾನು ಪ್ರೀತಿಸ್ತಾ ಇದ್ದೀನಿ ನಿನಗೆ. ಯಾಕೆಂದರೆ ನೀನು ಶತ್ರು ಬಲದ ಮೇಲೆ ನಿನಗೆ ಅಧಿಕಾರವಿದೆ. ಜಯಿಸು, ಜಯಿಸು, ನೀನು ಅನ್ಯಾಯ ಮಾಡಬೇಡ, ಅಧರ್ಮ ಮಾಡಬೇಡ, ದುಃಖ ಪಡಬೇಡ, ನನ್ನನ್ನು ಪ್ರಾರ್ಥಿಸು, ನನ್ನನ್ನು ಕೇಳಿಕೋ, ನನ್ನ ಮಾತುಗಳನ್ನು ಕೇಳಿ ಧೈರ್ಯವಾಗಿ ನೀನು ಪ್ರಕಟಿಸಿದಾಗ, ನನ್ನ ಮಾತು ಕೇಳಿ ನೀನು ಜೀವಿಸಿದಾಗ, ನನ್ನ ಮಾತು ಕಾಳಿ ಸತ್ಯವನ್ನು ನುಡಿದಾಗ, ನಿನ್ನನ್ನು ನೀನು ಅರ್ಪಿಸಿಕೊಂಡಾಗ, ರಕ್ಷಣೆ ಹೊಂದಿದಾಗ ಕೃಪೆ ಕೊಡ್ತೀನಿ, ಧೈರ್ಯ ಕೊಡ್ತೀನಿ ಅಂತ ದೇವರು ಹೇಳ್ತಾ ಇದ್ದಾರೆ. ನೋಡ್ರಿ, ಅಪನಂಬಿಕೆ, ಅವಿಧೇಯತೆ, ಅಪನಂಬಿಕೆ, ಅವಿಧೇಯತೆ ನಿಮ್ಮನ್ನು ಮೋಸ ಮಾಡುತ್ತೆ. ನಿಮ್ಮನ್ನು ಮೋಸ ಮಾಡಿ ಕೋಪ, ಮತ್ಸರ, ವೈರಸ್ ಆಗಿ ನಿಮ್ಮನ್ನು ಹಿಡಿದು ಬಿಡುತ್ತೆ. ಅಪನಂಬಿಕೆ, ಅವಿಧೇಯತೆ ನಿಮ್ಮನ್ನು ನರಕಕ್ಕೆ ಎಳ್ಕೊಂಡು ಹೋಗ್ಬಿಡುತ್ತೆ. ಶತ್ರುವು ಸೈತಾನು ಯಾರನ್ನು ನುಂಗಬೇಕು ಅಂತ ತಿರುಗಾಡ್ತಾ ಇದ್ದಾನೆ. ದೇವರು ಕೊಡುವ ಸೌಕರ್ಯ ರಕ್ಷಣೆ, ರಕ್ಷಣೆ ಹೊಂದಬೇಕು. ಇಂದಿನ ದಿವಸ ನಿಮಗೆ ರಕ್ಷಣೆ ಇದೆ, ಕೃಪೆ ಇದೆ, ದೇವರ ಕನಿಕರವು ನಿಮ್ಮನ್ನು ಹಿಂಬಾಲಿಸ್ತಾ ಇದೆ, ದೇವರ ಕೃಪೆ, ದೇವರ ಕರುಣೆ ನಿಮ್ಮನ್ನು ಹಿಂಬಾಲಿಸ್ತಾ ಇದೆ. ನೀವು ಯುದ್ಧ ಮಾಡಬೇಕು, ಸೈನ್ಯ ಸಭೆಯಾಗಿ ಏಳಬೇಕು. ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು. ದೇವರ ಕೊಡುವ ಸೌಕರ್ಯ ರಕ್ಷಣೆ, ಆ ರಕ್ಷಣೆಯಿಂದ ನೀನು ಬಲಗೊಳ್ಳಬೇಕು. ದೀನನ ಆತ್ಮವನ್ನು, ಜಜ್ಜಿ ಹೋದ ಮನಸ್ಸನ್ನು ಉಜ್ಜೀವಿಸನಾಗಿದ್ದೇನೆ. ನೋಡ್ರಿ, ಜಜ್ಜಿ ಹೋದ ದೀನ ಮನಸ್ಸಿನಲ್ಲಿ ನಾನು ನಿವಾಸ ಮಾಡ್ತೀನಿ. ಪರಿಶುದ್ಧಾತ್ಮಕ್ಕೆ ನಾನು ಆಲಯವಾಗಿದ್ದೇನೆ. ಪೂರ್ಣ ಮನಸ್ಸಿನಿಂದ ನನ್ನನ್ನು ಆರಾಧಿಸಿರಿ. ನಿನ್ನ ಹಾಗೆ ನಿನ್ನ ನೆರೆಯವರನ್ನು ಆರಾಧಿಸಿ, ನಿನ್ನ ನೆರೆಯನ್ನು ಪ್ರೀತಿಸಿರಿ. ಎರಡು ಆಜ್ಞೆಗಳು ಕೊಟ್ಟಿದ್ದಾನೆ. ಪ್ರಾರ್ಥನೆ ಮಾಡ್ಕೊಂಡು. ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇಲೆ.